ಈ ಪತ್ರಿಕಾ ಗೋಷ್ಠಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಾಜಿ ಶಾಸಕರು, ಮಾಜಿ ಸಚಿವರು, ಶಾಸಕರಾದಂಥ ಸುನೀಲ್ ಕುಮಾರ್ ಜಿ ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಮಾಜಿ ಸಚಿವರಾದ ಬೈರತಿ ಬಸವರಾಜ್ ಜಿ ಅವರಿಗೂ ಈ ವೇದಿಕೆಗೆ ಸ್ವಾಗತವನ್ನು ಕೋರುತ್ತೇನೆ. ಬೆಂಗಳೂರು ಕೇಂದ್ರ ಸಂಸದರಾದಂಥ ಪಿ ಸಿ ಮೋಹನ್ ಜಿ ಅವರಿಗೂ ಈ ವೇದಿಕೆಗೆ ಸ್ವಾಗತವನ್ನು ಕೋರುತ್ತೇನೆ. ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರಾದ ಎನ್ ರವಿಕುಮಾರ್ ಜಿ ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಒಬಿಸಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸೋಮಶೇಖರ್ ಜಿ ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಸುನೀಲ್ ಕುಮಾರ್ ಜಿ ಅವರು ನೆರವೇರಿಸಿಕೊಳ್ಳಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
Rcb ವಿಜಯೋತ್ಸವದ ಸಂದರ್ಭದಲ್ಲಿ ಹನ್ನೊಂದು ಜನ ಏನು ಕಾಲ್ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿದ್ರು. ಈ ವಿಚಾರದಲ್ಲಿ ದಿನಕ್ಕೆ ಒಂದು ರೀತಿಯಾದಂಥ ಸುಳ್ಳುಗಳನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾ, ಜಾತಿ ಗಣತಿಯ ವಿಚಾರದಲ್ಲಿ ಹೈಕಮಾಂಡಿನ ಕಾಲ್ತುಳಿತಕ್ಕೆ ಒಳಗಾಗಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ತಾವೇ ಮಾಡಿದಂತ ಕಾಂತರಾಜು ಆಯೋಗದ ವರದಿ ಮತ್ತು ತನಗೆ ಅಪಾಯ ಆಗಿದೆ ಅಂತ ಅನ್ನಿಸ್ದಾಗ ಎಲ್ಲ ಸಂದರ್ಭದಲ್ಲೂ ಕೂಡ ಜಾತಿ ಗಣತಿ ಜಾತಿ ಗಣತಿ ಅಂತೇಳಿ ನೂರು ಬಾರಿ ಕರ್ನಾಟಕದ ಜನರಿಗೆ ಹೇಳ್ತಾ, ಇವತ್ತು ದತ್ತಾಂಶದಲ್ಲಿ ವ್ಯತ್ಯಾಸ ಆಗಿದೆ ಅನ್ನುವ ಕಾರಣವನ್ನ ಹೈಕಮಾಂಡ್ ಹೇಳಿದ ತಕ್ಷಣನೇ ಈ ವರದಿಯನ್ನ ಕಸದ ಬುಟ್ಟಿಗೆ ಹಾಕುವಂತ ಪ್ರಯತ್ನವನ್ನ ಮುಖ್ಯಮಂತ್ರಿಗಳು ಮಾಡಿರುವಂತದ್ದು ಕರ್ನಾಟಕದ ಜನತೆಗೆ ಮಾಡಿದಂತ ದ್ರೋಹ ಅಂತ ನಾನು ಅನ್ಕೊಳ್ತೇನೆ. ರಾಷ್ಟ್ರವ್ಯಾಪಿ ಜಾತಿ ಗಣತಿ ನಡಿಬೇಕು ಅಂತೇಳಿ ಸ್ವತಃ congress ಒಂದ್ ಕಡೆ ಹೇಳ್ತಾ ಇದೆ, ಇನ್ನೊಂದು ಕಡೆ ನಿನ್ನೆ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಡೆಲ್ಲಿಗೆ ಕರೆಸಿ ಮತ್ತೊಂದು ಜಾತಿ ಗಣತಿಯನ್ನ ಮಾಡಬೇಕು ಅಂತೇಳಿ ಸೂಚನೆಯನ್ನ ಕೊಟ್ಟು ಯಾವುದೋ ರಾಜಕೀಯ ಒತ್ತಡಕ್ಕೆ ಒಳಗಾದಂತೆ ಅನ್ಕೊಳ್ತಾ ಈ ಜಾತಿ ಗಣತಿ ವರದಿಯನ್ನ ಇವತ್ತು congress ಕಸದ ಬುಟ್ಟಿಗೆ ಹಾಕಿರುವಂತದ್ದು ಸಿದ್ದರಾಮಯ್ಯನವರಿಗೆ ಬಹಳ ದೊಡ್ಡ ಪ್ರಮಾಣದ ಮುಖಭಂಗವನ್ನ ಹೈಕಮಾಂಡೇ ಮಾಡಿದೆ ಅಂತ ನಾನು ಅನ್ಕೊಳ್ತೇನೆ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದ ಆರಂಭವಾದಂತಹ ಈ ಜಾತಿ ಗಣತಿಯ ವಿಷಯ ಸುಮಾರು ನೂರ ಅರವತ್ತೈದು ಕೋಟಿ ರೂಪಾಯಿಯನ್ನ ರಾಜ್ಯದ ಜನರ ತೆರಿಗೆ ಹಣದ ಮುಖಾಂತರವೇ ಇದನ್ನು ಭರಿಸಿದ್ರು. ಕಳೆದ ಹತ್ತು ವರ್ಷಗಳಲ್ಲಿ ಬೇರೆ ವಿಷಯಗಳಿಗಿಂತ ಹೆಚ್ಚು ಇದೇ ವಿಷಯವನ್ನ ಸಿದ್ದರಾಮಯ್ಯನವರು ಪದೇ ಪದೇ ರಾಜ್ಯದ ಜನರಿಗೆ ಹೇಳ್ತಾ ಇದ್ರು. ಮತ್ತು ಜಾತಿ ಗಣತಿಯ ವರದಿಯ ಅನುಷ್ಠಾನ ಮತ್ತು ಆ ವರದಿಯ ಅದು ನನ್ನ ಬದ್ಧತೆ, ನಾನಿದನ್ನ ಮಾಡೇ ಮಾಡ್ತೇನೆ ಅಂತ ಹೇಳ್ತಾ ಇದ್ರು. ಕಳೆದ ಎರಡು ಮೂರು ಕ್ಯಾಬಿನೆಟ್ಟಿನ ಹಿಂದೆ ಅವ್ರು ಹೇಳಿದ್ರು, ಈ ಜಾತಿ ಗಣತಿಯ ವರದಿಯ ದತ್ತಾಂಶದಲ್ಲಿ ವ್ಯತ್ಯಾಸ ಆಗಿದೆ ಅಂತೇಳಿ bjp ಹೇಳಿದಾಗ ಮತ್ತು ಸ್ವತಃ ಅವ್ರ ಪಕ್ಷದವರು ಉಳಿದಂತವ್ರು ತುಂಬಾ ಜನ ಇದರ ಬಗ್ಗೆ ಅನುಮಾನಗಳನ್ನು ವ್ಯಕ್ತ ಮಾಡಿದಾಗ ಅವರೇ ಸ್ವತಃ ಕ್ಯಾಬಿನೆಟ್ ಅಲ್ಲಿ ಹೇಳಿದ್ರು, ಶೇಕಡ ತೊಂಬತ್ನಾಲ್ಕು ತೊಂಬತ್ತೈದು ಪರ್ಸೆಂಟ್ ಇದು ಸರಿ ಇದೆ, ಈ ದತ್ತಾಂಶದಲ್ಲಿ ಯಾವುದೇ ವ್ಯತ್ಯಾಸಗಳಿಲ್ಲ ಅನ್ನುವಂಥ ಮಾತನ್ನ ಸ್ವತಃ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದನ್ನು ಕೂಡ ಉಲ್ಲೇಖ ಮಾಡಿದ್ರು. ಆದರೆ ಇವತ್ತು ಏಕಾಏಕಿ ರಾಷ್ಟ್ರೀಯ congress ಇನ ಕಾರ್ಯದರ್ಶಿಗಳು ಹೇಳಿದ ತಕ್ಷಣನೇ ದತ್ತಾಂಶ ಸರಿ ಇಲ್ಲ, ಆ ಕಾರಣಕ್ಕೋಸ್ಕರ ಈ ವರದಿಯನ್ನ ಕೈ ಬಿಡಬೇಕು ಅಂತಂದಾಗ ಒಂದು ಮರು ಶಬ್ದವನ್ನ ಮಾತಾಡದೆ ಹೈಕಮಾಂಡಿನ ಎದುರು ಬೆಕ್ಕಿನ ಮರೆಯಂತೆ ಕುಳಿತುಕೊಂಡು ವಾಪಸ್ ಬಂದಿರುವಂತದ್ದು ಹಿಂದುಳಿದ ವರ್ಗಕ್ಕೆ ಮಾಡಿದಂತ ಅನ್ಯಾಯ ಇದು. ತನಗೆ ಅಪಾಯ ಆದಾಗ ಒಬಿಸಿ, ತನಗೆ ಅಪಾಯ ಆದಾಗ ಜಾತಿ ಗಣತಿ, ತನಗೆ ಅಪಾಯ ಆದಾಗ ಒಳ ಮೀಸಲಾತಿಯನ್ನ ಪದೇ ಪದೇ ಉಲ್ಲೇಖಿಸ್ತಾ ಇದ್ದಂತ ಮುಖ್ಯಮಂತ್ರಿಗಳು ಇವತ್ತು ಬೆಕ್ಕಿನ ಮರಿಯಂತೆ ರಾಷ್ಟ್ರದ ಹೈಕಮಾಂಡಿನ ಮುಂದೆ ಅದನ್ನು ಒಪ್ಪಿಕೊಂಡು ನಂತರ ನಾನಿದನ್ನ ತೊಂಬತ್ತು ದಿನದೊಳಗೆ ಮತ್ತೊಂದು ವರದಿಯನ್ನ ಮಾಡ್ತೇನೆ ಎನ್ನುವಂಥದ್ದನ್ನು ಹೇಳಿರುವಂತದ್ದು ಅತ್ಯಂತ ಹಾಸ್ಯಾಸ್ಪದವಾದಂತಹ ಸಂಗತಿ. ಇದು ಕಾಂತರಾಜು ವರದಿನೋ, ಇದು ಜಯಪ್ರಕಾಶ್ ಹೆಗಡೆ ವರದಿಯೋ, ಇದು ಶೈಕ್ಷಣಿಕ ಸಮೀಕ್ಷೆಯೋ, ಇದು ಆರ್ಥಿಕ ಸಮೀಕ್ಷೆಯೋ, ಇದು ಜಾತಿ ಗಣತಿನೋ, ಈ ಎಲ್ಲ ಹತ್ತಾರು ಗೊಂದಲಗಳ ಬಗ್ಗೆ ಒಮ್ಮೆಯೂ ಸಿದ್ದರಾಮಯ್ಯ ಸ್ಪಷ್ಟೀಕರಣವನ್ನ ಕೊಡಲಿಲ್ಲ.
ಈಗ ಇದನ್ನ ಕೈ ಬಿಟ್ಟಿದೀವಿ ಅಂತಂದ್ರೆ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಕ್ಕೆ ಯಾರು ಹೊಣೆ? ಇದಕ್ಕೆ ಯಾರನ್ನ ಹೊಣೆಗಾರನಾಗಿ ನೀವು ಮಾಡ್ತೀರಿ? ಈಗ ಹೊಸ ಸಮೀಕ್ಷೆ ಅಂತಂದಾಗ ಅದಕ್ಕೆ ತಗುಲುಕುವಂತ ವೆಚ್ಚಕ್ಕೆ ಯಾರು ಹೊಣೆಗಾರನ ಮಾಡ್ತೀರಿ? ಅಂದ್ರೆ ರಾಜ್ಯದ ತೆರಿಗೆ ಹಣವನ್ನ ನಿಮಗೆ ಖುಷಿ ಬಂದಂತೆ ಬೇಕಾಬಿಟ್ಟಿ ಹೇಗ್ ಬೇಕಾದ್ರೂ ನೀರಿನಲ್ಲಿ ಹೋಮ ಮಾಡಲಿಕ್ಕೆ ನೀವು ತಯಾರು ಮಾಡ್ಕೊಂಡಿದ್ದೀರಾ. ಹೊಸ ಸಮೀಕ್ಷೆಗೆ ಹಣ ಬಿಡುಗಡೆ ಮಾಡೋದಕ್ಕಿಂತ ಮುಂಚೆ ಈ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಕ್ಕೆ ಯಾರು ಹೊಣೆ ಅನ್ನೋದನ್ನ ಹೇಳಿ. ಇದಕ್ಕೆ ಯಾರು ಜವಾಬ್ದಾರರು? ಈ ತೆರಿಗೆ ಹಣವನ್ನ ತೆರಿಗೆ ಹಣದಕ್ಕೆ ಯಾರು ಜವಾಬ್ದಾರರು ಅನ್ನೋದನ್ನ ಹೇಳಿದ ನಂತರ ಹೊಸ ಸಮೀಕ್ಷೆಯ ಬಗ್ಗೆ ಆಲೋಚನೆಯನ್ನು ಮಾಡೋಣ. ಅದು ಬಿಟ್ಟು ತೆರಿಗೆ ಹಣವನ್ನ ಹೇಗೆ ಬೇಕಾದ್ರೂ ಮಾಡ್ತೀರಿ ಅಂತನ್ಲಿಕ್ಕೆ bjp ಅದಕ್ಕೆ ವಿರೋಧವನ್ನು ವ್ಯಕ್ತ ಮಾಡುತ್ತೆ. ಬಹಳ ಆಶ್ಚರ್ಯ ನನಗನ್ಸಿದ್ದು, ವರದಿಯ ಬಗ್ಗೆ ತಾತ್ವಿಕವಾದಂತಹ ಒಪ್ಪಿಗೆ ಕೊಟ್ಟಿದ್ದಾರೆ, ದತ್ತಾಂಶದ ಬಗ್ಗೆ ಅನುಮಾನಗಳನ್ನು ವ್ಯಕ್ತ ಮಾಡಿದ್ದಾರೆ ಎನ್ನುವಂಥದ್ದನ್ನ ಹೈಕಮಾಂಡ್ ಹೇಳಿದ್ದು ಅಂತ ಹೇಳ್ತಿದ್ರು. ಇವತ್ತು ಹೇಳಿದಾರೆ ಅವರು ಅದನ್ನ. ದತ್ತಾಂಶನೇ ಸರಿ ಇಲ್ಲ ಅಂತಂದಾಗ ಅದನ್ನು ಆಧರಿಸಿ ಅವರು ಪ್ರವರ್ಗಗಳನ್ನ ಹೇಗೆ ನಿರ್ಮಾಣ ಮಾಡಿಕೊಂಡ್ರು, ಮೀಸಲಾತಿಗಳನ್ನ ವರ್ಗೀಕರಣ ಮಾಡಲಿಕ್ಕೆ ಅದನ್ನ ಹೇಗೆ ಅದನ್ನು ಬಳಸ್ಕೊಳ್ತಾರೆ? ಒಂದು ಮನೆಯ ಪಂಚಾಂಗನೇ ಸರಿ ಇಲ್ಲ ಅಂತಂದ್ರೆ ಮನೆ ಹೇಗೆ ಕಟ್ಲಿಕ್ಕಾಗತ್ತೆ? ಈಗ ವರದಿದ ದತ್ತಾಂಶ ಸರಿ ಇಲ್ಲ ಅಂತಂದಾಗ ಅದರ ಆಧಾರದಲ್ಲಿ ಪ್ರವರ್ಗಗಳನ್ನು ನಿರ್ಮಾಣ ಮಾಡಿದ ಹೇಗಾಗರಿ ಸರ್ಕಾರ? ಇದಕ್ಕೆ ಮುಖ್ಯಮಂತ್ರಿಗಳೇ ಉತ್ತರವನ್ನು ಕೊಡಬೇಕು. ಯಾಕೆ ಅಂತಂದ್ರೆ ಇದನ್ನ ಪದೇ ಪದೇ ಗಟ್ಟಿಯಾಗಿ ಹೇಳ್ತಾ ಇದ್ದಿದ್ದು ಮತ್ತು ಇದರ ಬಗ್ಗೆ ಹತ್ತಾರು ಪ್ರಶ್ನೆಗಳನ್ನ bjp ನಾಯಕರು ಬೇರೆ ಬೇರೆ ಸಂದರ್ಭಗಳಲ್ಲಿ ಕೇಳಿದಾಗಲೂ ಕೂಡ ಅತ್ಯಂತ ಉಡಾಫೆಯಿಂದ ನಾನು ಜಾತಿ ಗಣತಿಗೆ ಬದ್ಧನಾಗಿದ್ದೇನೆ, ನಾನು ಅದನ್ನು ಮಾಡೇ ಮಾಡ್ತೇನೆ ಅಂತ ಪದೇ ಪದೇ ಹೇಳ್ತಾ ಹೇಳ್ತಾ ಈಗ ನಿನ್ನೆ ಏಕಾಏಕಿ ನೀವು ಉಲ್ಟಾ ಹೊಡೆದಿರೋದನ್ನ ನೋಡಿದಾಗ ಹಲವು ರೀತಿಯಾದಂತಹ ಅನುಮಾನಗಳು ಇವತ್ತು ವ್ಯಕ್ತ ಆಗ್ತಾ ಇದೆ ಅಂತ ನನಗನ್ಸುತ್ತೆ. ಮತ್ತೆ ಸಿದ್ದರಾಮಯ್ಯನವರಿಗೆ ಬದ್ಧತೆ ಏನಾದ್ರು ಇದ್ದಿದ್ರೆ, ಹಿಂದುಳಿದ ವರ್ಗದ ಬಗ್ಗೆ ಏನಾದ್ರು ನಿಜವಾದಂತ ಜನಪರವಾದಂತ ಕಾಳಜಿ ಇದ್ದಿದ್ರೆ ತಾನು ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲೇ ಇದೆಲ್ಲದನ್ನೂ ಕೂಡ ಮಾಡಿಬಿಡ್ಬೋದಿತ್ತು. ಆದ್ರೆ ಹತ್ತು ವರ್ಷ ಇದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಎಳಿತಾ ಬಂದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಗೆ ಜಯಪ್ರಕಾಶ್ ಹೆಗಡೆ ವರದಿಯನ್ನ ಕೊಟ್ಟ ನಂತರ ಅವ್ರು ಕ್ಯಾಬಿನೆಟ್ಗೆ ತೆಗೆದುಕೊಂಡು ಬಂದಿದ್ದು ಸುಮಾರು ಹನ್ನೊಂದು ತಿಂಗಳ ನಂತರ, ಹದಿನಾಲ್ಕು ತಿಂಗಳ ನಂತರ. ಅಂದ್ರೆ ಒಂದು ವರದಿಯನ್ನ ಕ್ಯಾಬಿನೆಟ್ಗೆ ತೆಗೆದುಕೊಂಡು ಬರ್ಲಿಕ್ಕೆ ಒಂದು ವರ್ಷ ತೆಗೆದುಕೊಂಡ್ರು. ಅಂದ್ರೆ ನಿಮ್ ಬದ್ಧತೆ ಅಲ್ಲೇ ಗೊತ್ತಾಗಿತ್ತು ಏನು ಅನ್ನೋದನ್ನ. ಆದ್ರೆ ಇದನ್ನ ಜಾತಿ ಗಣತಿ ಹೆಸರಿನಲ್ಲಿ ಪ್ರವರ್ಗದ ಮೀಸಲಾತಿಯನ್ನ ಜಾಸ್ತಿ ಮಾಡ್ತೀವಿ ಅನ್ನುವಂತ ಹೆಸರಿನಲ್ಲಿ ಪದೇ ಪದೇ ಜನರಿಗೆ ದಿಕ್ಕು ತಪ್ಪಿಸುವಂತ ಪ್ರಯತ್ನವನ್ನ ನೀವು ಮಾಡ್ತಾ ಹೋಗಿದ್ರಿ.
ಈಗ ಮತ್ತೊಂದು ಸುಳ್ಳನ್ನ ರಾಜ್ಯ ಸರ್ಕಾರ ಹೇಳ್ತಾ ಇದೆ, ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾವು ತೊಂಬತ್ತು ದಿನದಲ್ಲಿ ಈ ಜಾತಿ ಗಣತಿಯನ್ನ ಪೂರೈಸ್ತೀವಿ ಅನ್ನುವಂತ ಮಾತನ್ನ ಗಡುವನ್ನ ಕೊಟ್ಟಿದ್ದಾರೆ. ತೊಂಬತ್ತು ದಿನದ ಗಡುವನ್ನ ಇವತ್ತು ಕೊಟ್ಟಿದ್ದಾರೆ. ತೊಂಬತ್ತು ದಿನದಲ್ಲಿ ಗಡುವನ್ನ ಕೊಟ್ಟು ಇದನ್ನ ಪೂರೈಸ್ತೀವಿ ಅಂತ. ನಾನು ಸರ್ಕಾರವನ್ನ ಕೇಳ್ತಾನೆ, ಎಸ್ ಸಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಕುರಿತಂತೆ ಒಂದು ತಿಂಗಳಿನಲ್ಲಿ ಅದನ್ನ ಸಮೀಕ್ಷೆಯನ್ನ ಮಾಡ್ತೀವಿ ಅಂತ ಹೇಳಿ ಆ ಸಮೀಕ್ಷೆಯನ್ನೇ ಮೂರು ಬಾರಿ ಮುಂದಕ್ಕೆ ಹಾಕಿದ್ರಿ. ಇರುವಂತ ಸೀಮಿತವಾದಂತ ಜಾತಿಗಳನ್ನ ಸಮೀಕ್ಷೆ ಮಾಡಲಿಕ್ಕೆ ನಿಮ್ಮ ಹತ್ರ ಮೂರು ತಿಂಗಳಲ್ಲಿ ಆಗ್ಲಿಲ್ಲ. ಈಗ ಏಳು ಕೋಟಿ ಜನರನ್ನ ಮೂರು ತಿಂಗಳಿನಲ್ಲಿ ನೀವು ಮಾಡ್ತೀವಿ ಅನ್ನುವಂತ ಗಡುವನ್ನ ಕೊಟ್ಟಿರುವಂತದ್ದು ಯಾರನ್ನ ಯಾಮಾರಿಸ್ಲಿಕ್ಕೆ ಹೊರಟಿದ್ದೀರಿ? ಇದು ಸಾಧ್ಯ ಇದೆಯಾ? ಮತ್ತು ನನಗನ್ಸುತ್ತೆ, ನೀವು ಜಾತಿ ಗಣ ಜಾತಿ ಗಣತಿಗೆ ತೊಂಬತ್ತು ದಿನದ ಗಡುವನ್ನು ಹಾಕಿದ್ದಲ್ಲ, ನೀವು ಅಧಿಕಾರವನ್ನ ಬಿಟ್ಟು ಕೊಡ್ತೀವಿ ಅಂತ ಹೇಳಿ ಅಲ್ಲಿ ಬಹುಶಃ ತೊಂಬತ್ತು ದಿನದ ಗಡುವನ್ನು ಹಾಕೊಟ್ಟು ಬಂದಿದ್ದೀರಿ ಅಂತ ನಂಗನ್ಸುತ್ತೆ. ಇದು ಇವತ್ತು ಅನುಮಾನಗಳು ವ್ಯಕ್ತ ಆಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಈಗಾಗಲೇ ಜಾತಿ ಗಣತಿ ಮತ್ತು ಜನಗಣತಿ ಎರಡನ್ನೂ ಕೂಡ ಮಾಡ್ತೀವಿ ಅಂತ ಹೇಳಿ ಇದಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನ ಈಗಾಗಲೇ ಕೇಂದ್ರ ಸರ್ಕಾರ ಹೇಳಾಗಿದೆ. ಇಡೀ ದೇಶದಲ್ಲಿ ಏಕಕಾಲದಲ್ಲಿ ನಾವು ಆರು ತಿಂಗಳಲ್ಲಿ ಮಾಡ್ತೀವಿ ಅನ್ನೋದನ್ನ ಕೇಂದ್ರ ಸರ್ಕಾರ ಹೇಳಿದೆ. ಕೇಂದ್ರ ಸರ್ಕಾರ ಒಂದು ಕಡೆಗೆ ಜನಗಣತಿ ಮತ್ತು ಜಾತಿ ಗಣತಿಯನ್ನ ಮಾಡ್ಲಿಕ್ಕೆ ಹೊರಟಿರುವಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಮತ್ತೊಂದು ಜಾತಿ ಗಣತಿಯನ್ನ ಮಾಡುವಂತ ಅಗತ್ಯ ಇದೆಯಾ? ಇದರ ಪಾವಿತ್ರ್ಯತೆ ಏನಾಗತ್ತೆ? ಆಮೇಲೆ ಯಾವುದನ್ನು ಒಪ್ಕೊಳ್ಬೇಕು ಅನ್ನುವಂತ ಮತ್ತೊಮ್ಮೆ ಗೊಂದಲವನ್ನ ನೀವು ಸೃಷ್ಟಿ ಮಾಡಲಿಕ್ಕೆ ಹೊರಟಿದ್ದೀರಿ. ಹಾಗಾಗಿ ನಾನು ರಾಜ್ಯ ಸರ್ಕಾರವನ್ನು ಆಗ್ರಹಿಸುವಂತದ್ದು, ರಾಜ್ಯ ಸರ್ಕಾರದ ಸಹಕಾರ ಕೇಂದ್ರ ಸರ್ಕಾರ ನಡೆಸುವಂತ ಜನಗಣತಿ ಜಾತಿ ಗಣತಿಯ ಬಗ್ಗೆ ಸಹಕಾರವನ್ನ ಕೊಡಬೇಕೇ ವಿನಃ ಮತ್ತೊಮ್ಮೆ ಜನರನ್ನ ದಿಕ್ಕು ತಪ್ಪಿಸುವಂತ ಪ್ರಯತ್ನವನ್ನ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಒಬಿಸಿಯನ್ನ ಬಳಕೆ ಮಾಡೋದನ್ನ ತಕ್ಷಣ ನಿಲ್ಲಿಸಬೇಕು ಅನ್ನುವಂತ ಆಗ್ರಹವನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ನಾನು ಈ ಸಂದರ್ಭದಲ್ಲಿ ಎರಡು ಆಗ್ರಹಗಳನ್ನು ಇವತ್ತು ನಾವೆಲ್ಲರೂ ಕೂಡ ಒಟ್ಟು ಮಾಡ್ತಾ ಇರುವಂತದ್ದು. ಮೊದಲನೇದು, ಹತ್ತು ವರ್ಷಗಳ ಕಾಲದ ಈ ತಪ್ಪು ದತ್ತಾಂಶವನ್ನ ಪದೇ ಪದೇ ರಾಜ್ಯದ ಜನರಿಗೆ ನೀವು ಹೇಳ್ತಾ, ಅವತ್ತಿನಿಂದ ಇವತ್ತಿನ ತನಕ ಪದೇ ಪದೇ ತಪ್ಪು ದತ್ತಾಂಶವನ್ನೇ ನೀವು ಹೇಳಿದ್ರಿಂದ ರಾಜ್ಯದ ಜನರ ಕ್ಷಮೆಯನ್ನ ಕೇಳಿ ನೀವು ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ನೂರ ಅರವತ್ತೈದು ಕೋಟಿ ರೂಪಾಯಿಯನ್ನ ದುರುಪಯೋಗವನ್ನು ನೀವು ಮಾಡಿಕೊಂಡ್ರಿ ನಿಮ್ಮ ರಾಜಕಾರಣಕ್ಕೋಸ್ಕರ. ಹಾಗಾಗಿ ನೀವು ಸರಣಿ ವೈಫಲ್ಯಗಳನ್ನ ಕಂಡಂತವ್ರು. ಮೂಡ ಹಗರಣದಲ್ಲಿ ವೈಫಲ್ಯ, ವಾಲ್ಮೀಕಿ ಹಗರಣವನ್ನ ನೀವು ಮಾಡಿದಂಥವ್ರು, ಈಗ ಕಾಲ್ತುಳಿತದ ಇನ್ನೊಂದು ಪ್ರಕರಣ, ಅಬ್ಕಾರಿ ಹಗರಣ, ಈಗ ಈ ಜಾತಿ ಗಣತಿ, ಈ ಸರಣಿ ವೈಫಲ್ಯಗಳನ್ನ ನೀವು ಮಾಡ್ಕೊಂಡಿದ್ರಿಂದ ನಿಮಗಿನ್ನೂ ಈ ವಿಷಯದ ಬಗ್ಗೆ ಮಾತಾಡುವಂತ ನೈತಿಕತೆ ಇಲ್ಲ. ನೀವು ತಕ್ಷಣ ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂತ ಆಗ್ರಹವನ್ನ ನಾನು ಮಾಡ್ತೇನೆ. ಎರಡನೇದು, ನೂರ ಅರವತ್ತೈದು ಕೋಟಿ ರೂಪಾಯಿಗೆ ಯಾರನ್ನ ಹೊಣೆಗಾರರ ಮಾಡ್ತೀರಿ ಅನ್ನೋದನ್ನ ಸರ್ಕಾರ ಸ್ಪಷ್ಟ ಮಾಡಬೇಕು. ಇದಕ್ಕೆ ಹಿಂದಿನ ಆಯೋಗದ ಅಧ್ಯಕ್ಷರನ್ನ ಇದಕ್ಕೆ ಹೊಣೆಗಾರನ್ನಾಗಿ ಮಾಡ್ತೀರೋ ಅಥವಾ ಈ ಆಯೋಗವನ್ನ ರಚನೆ ಮಾಡಿ ಇದನ್ನ ಮುನ್ನಡೆಸಿದಂತ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟಕ್ಕೆ ಇದನ್ನ ಹೊಣೆಗಾರನ್ನಾಗಿ ಮಾಡ್ತೀರೋ ಅನ್ನುವಂಥದ್ದನ್ನು ಕೂಡ ನೀವು ಇದಕ್ಕೆ ಸ್ಪಷ್ಟನೆಯನ್ನ ಕೊಡಬೇಕು ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿಯ ತನಕ ಒಬಿಸಿಯ ಬಗ್ಗೆ ಮತ್ತು ಹಿಂದುಳಿದ ವರ್ಗದ ಬಗ್ಗೆ ಬದ್ಧತೆಯಿಂದ ಯಾವತ್ತೂ ಕೂಡ ನೀವು ಮಾತಾಡಲಿಲ್ಲ. ನಿಮ್ಮ ನಿನ್ನೆಯ ಹೈಕಮಾಂಡಿನ ಮುಂದೆ ನೀವು ಕೈ ಕಟ್ಟಿಕೊಳ್ತಿದ್ದನ್ನ ನೋಡಿದಾಗ ನಿಮ್ ಬದ್ಧತೆ ಇದರಲ್ಲಿ ಸ್ಪಷ್ಟ ಆಯಿತು. ನಿಮ್ದು ಕೇವಲ ಬೊಗಳೆ ಭಾಷಣ ಬಿಟ್ರೆ ಯಾವುದೇ ಬದ್ಧತೆ ಇದರ ಬಗ್ಗೆ ನಿಮ್ಮ ಹತ್ರ ಇರಲಿಲ್ಲ ಅನ್ನುವಂಥದ್ದು ಇವತ್ತು ಸ್ಪಷ್ಟ ಆಗಿದೆ. ಆರ್ ಸಿ ಬಿಯ ವಿಜಯೋತ್ಸವದಲ್ಲಿ ನಡೆದಂತ ಘಟನೆಯನ್ನ ಹೈಕಮಾಂಡಿನ ಮುಖಾಂತರ ಮತ್ತೊಂದು ರೀತಿ ದಿಕ್ಕು ತಪ್ಪಿಸುವಂತ ಪ್ರಯತ್ನವನ್ನು ನೀವು ಮಾಡಿದಿರಿ. ಯಾವುದೇ ಕಾರಣಕ್ಕೂ ಇದನ್ನ bjp ಒಪ್ಪಿಕೊಳ್ಳೋದಿಲ್ಲ. ನೀವು ತಕ್ಷಣ ಇದರ ಕುರಿತಂತೆ ಇನ್ಯಾವುದೋ ಹೊಸ ಜಾತಿ ಗಣತಿಯನ್ನ ಮಾಡ್ತೀವಿ ಅನ್ನೋದನ್ನ ಕೈಬಿಟ್ಟು ಕೇಂದ್ರದ ಜಾತಿ ಗಣತಿ ಜನಗಣತಿಯ ಜೊತೆಗೆ ರಾಜ್ಯ ಸರ್ಕಾರ ಸಹಕಾರವನ್ನ ಮಾಡಬೇಕು ಅನ್ನುವಂತ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಸಮುದಾಯಗಳು ಮರು ಸರ್ವೆಗೆ ಒಪ್ಕೊಂಡಿದ್ದಾರೆ, ಒಕ್ಕಲಿಗ ಸಮುದಾಯ ಆಗಲಿ, ಲಿಂಗಾಯತ ಸಮುದಾಯ ಆಗಲಿ.
ಅಲ್ಲ, ಎಲ್ಲದೂ ಮರು ಸರ್ವೆ ಇತ್ಯಾದಿಗಳೆಲ್ಲವೂ ಕೂಡ ಕೇಂದ್ರದ ಜಾತಿ ಗಣತಿಗಿಂತ ಮುಂಚೆ ಹೇಳ್ತಾ ಇದ್ದಿದ್ದು. ನಾವಿದನ್ನ ಬಹಳ ಸ್ಪಷ್ಟವಾಗಿ ನಾನು ಹಿಂದೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೆ. ಮೊದಲನೇದು, ಅಂಕಿ ಅಂಶಗಳಿಂದ ಇದು ತಪ್ಪಾಗಿದೆ, ಇದು ಸರಿ ಇಲ್ಲ ನಿಮ್ಮ ಲೆಕ್ಕ, ಕೇವಲ ಮುಸಲ್ಮಾನರ ಸಂಖ್ಯೆ ಮಾತ್ರ ಜಾಸ್ತಿ ಆಗುತ್ತೆ, ಉಳಿದವ್ರದ್ದು ಬಹಳ ಕಡಿಮೆ ಆಗುತ್ತೆ ಅನ್ನುವಂಥದ್ದು ಸರಿಯಲ್ಲ ಅನ್ನೋದನ್ನು ಕೂಡ ನಾವು ಹೇಳಿತ್ತು. ಮತ್ತೆ ಅವ್ರ ಪಾರ್ಟಿನಲ್ಲ, ಅವ್ರ ಕ್ಯಾಬಿನೆಟ್ ಅಲ್ಲೇ ಇದ್ರ ಬಗ್ಗೆ ಬಹಳ ವಿರೋಧಗಳು ವ್ಯಕ್ತ ಆಗಿತ್ತು. ಸ್ವತಃ ಅವ್ರ ಪಾರ್ಟಿನವರೇ ಇದಕ್ಕೆ ವಿರೋಧವನ್ನು ವ್ಯಕ್ತ ಮಾಡಿದ್ರು. ಎರಡನೇದು, ನೀವು ಮೀಸಲಾತಿಯನ್ನ ಈ ದತ್ತಾಂಶದ ಆಧಾರದಲ್ಲಿ ಏನ್ ಮೀಸಲಾತಿಯನ್ನ ಮಾಡಿದ್ರಿ, ಇದಕ್ಕೆ ಸಾಂವಿಧಾನಿಕವಾದಂತಹ ಬದ್ಧತೆ ಇಲ್ಲ. ಬಿಹಾರದಲ್ಲೂ ಕೂಡ ಇದಕ್ಕೆ ಒಪ್ಪಿಗೆಯನ್ನ ಕೋರ್ಟು ಕೂಡ ನ್ಯಾಯಾಲಯವೂ ಕೂಡ ಇದನ್ನ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅದನ್ನು ಕೂಡ ಹೇಳಿತ್ತು. ಇದೆಲ್ಲದನ್ನೂ ಕೂಡ ಮೀರಿ ನಾನು ಕರ್ನಾಟಕದಲ್ಲಿ ಮಾಡ್ತೇನೆ ಅನ್ನುವಂತ ಉಡಾಫೆಯ ಮಾತುಗಳನ್ನು ಮುಖ್ಯಮಂತ್ರಿಗಳು ಹೇಳಿದ್ರು. ಈಗ ಯಾವ ಸ್ಪಷ್ಟೀಕರಣದೊಂದಿಗೆ ಇದನ್ನು ವಾಪಸ್ ತರ್ತಾ ಇದ್ದೀರಿ ಅನ್ನೋದನ್ನ ಸರ್ಕಾರ ಸ್ಪಷ್ಟ ಮಾಡಬೇಕು. ಮತ್ತೆ ಇನ್ನು ಮತ್ತೆ ತೊಂಬತ್ತು ದಿನದಲ್ಲಿ ಮಾಡುವಂತ ಅಗತ್ಯ ಇಲ್ಲ, ತೊಂಬತ್ತು ದಿನದಲ್ಲಿ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಇವತ್ತಿನ ಅದಕ್ಕೆ ಹಣಕಾಸಿನ ಎಲ್ಲಿ ಮೂಲ, ಹಣಕಾಸಿನ ಮೂಲವನ್ನು ಎಲ್ಲಿ ಕೊಡ್ತೀರಿ, ಯಾರನ್ನ ಇದಕ್ಕೆ ಬಳಕೆ ಮಾಡ್ಕೊಳ್ತೀರಿ ಅನ್ನುವಂಥ ಚರ್ಚೆಗಿಂತ ಹೆಚ್ಚಾಗಿ ಕೇಂದ್ರ ಮಾಡ್ತಾ ಇರೋದ್ರಿಂದ ಮತ್ತೊಮ್ಮೆ ರಾಜ್ಯ ಮಾಡುವಂತ ಅಗತ್ಯ ಏನಿದೆ? ಇದಕ್ಕೆ ನಿಮ್ಮ ಸರ್ಕಾರ ಇದಕ್ಕೆ ದೊಡ್ಡ ಸಹಕಾರವನ್ನು ಕೊಟ್ರೆ ಒಂದು ಒಳ್ಳೆಯ ಜನಗಣತಿ ಮತ್ತು ಜಾತಿ ಗಣತಿ ಕರ್ನಾಟಕದಲ್ಲಿ ಆಗ್ಲಿಕ್ಕೆ ಕೇಂದ್ರದ ಜೊತೆಗೆ ಸಹಕಾರವನ್ನು ಮಾಡಬೇಕಾಗಿರುವಂತದ್ದು ರಾಜ್ಯದ ಕರ್ತವ್ಯ ಅಂತ ನಾನು ಅನ್ಕೊಳ್ತೇನೆ.
ಸಿದ್ದರಾಮಯ್ಯ ಅವರಿಗೆ ಹಿಂದುಳಿದ ವರ್ಗದವರ ಬಗ್ಗೆ ಕಾಳಜಿ ಬದ್ಧತೆ ಇಲ್ಲ ಅಂತ ಅನ್ಸುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಹಿಂದುಳಿದವರ ಬಗ್ಗೆ ಯಾವತ್ತೂ ಕೂಡ ಕಾಳಜಿ ಇರಲಿಲ್ಲ. ನಾನು ಅಸೆಂಬ್ಲಿಯಲ್ಲೇ ಕಡೆ ಹೇಳಿದ್ದೆ, ಜಾತಿ ಗಣತಿ ಮತ್ತು ಒಬಿಸಿ ಸಿದ್ದರಾಮಯ್ಯನವರಿಗೆ ಹೆಲ್ಮೆಟ್ ಅಷ್ಟೇ ಇದು ಅಂತ, ತನಗೆ ಅಪಾಯ ಇದ್ದಾಗ ಮಾತ್ರ ಹೆಲ್ಮೆಟ್ ಹಾಕೊಳ್ತಾ ಇದ್ದಾರೆ ಅಂತ. ಇವತ್ತು ಮತ್ತೊಮ್ಮೆ ಅದಾಗಿದೆ. ಹಿಂದುಳಿದ ಜಾತಿ ಗಣತಿಯನ್ನ ಜಾತಿ ಗಣತಿಯ ಹೆಲ್ಮೆಟ್ ಅನ್ನ ಹೈಕಮಾಂಡಿನ ಕಾಲಿನ ಬುಡಕ್ಕೆ ತಂದು ಇಟ್ ಇಟ್ಕೊಂಡು ಬಂದ್ರು ಅಷ್ಟೇ ಇವತ್ತು ಅವರು.
ಮರು ಸರ್ವೆ ಮಾಡಿ ಅಂತ bjp ಕೂಡ ಆಗ್ರಹ ಮಾಡಿತ್ತು ಸರ್. ಈಗೇನ್ ನೀವು ನೆಪ ಹೇಳ್ತಿದ್ದೀರಾ ಅಂದ್ರೆ ಕೇಂದ್ರ ಅವಾಗ ಮಾಡಿರ್ಲಿಲ್ಲ, ಈಗ ಮಾಡ್ತಾ ಇದೆ, ಹಾಗಾಗಿ ನೀವು ಹೇಳಿಕೆ ಒಂದ್ ರೀತಿಯಲ್ಲಿ ವಾಪಸ್ ತೆಗೆದುಕೊಳ್ಳಿ ಅನ್ನೋ ಅರ್ಥದಲ್ಲಿ ನೀವು ಮಾತಾಡ್ತೀರಿ.
ಅಲ್ಲ, ನಾವೇನ್ ಹೇಳಿದೀವಿ ಅಂದ್ರೆ, ನೀವು ಕಾಂತರಾಜು ಆಯೋಗದ ವರದಿಯನ್ನ ಮಂಡನೆಯೇ ಮಾಡದಲೆ ಕೇವಲ ದತ್ತಾಂಶಗಳನ್ನು ಇಟ್ಟುಕೊಂಡು ಜಯಪ್ರಕಾಶ್ ವರದಿ ಮಂಡನೆ ತೆಗೆದುಕೊಂಡ್ರಿ ಅನ್ನೋದು ನಮ್ದು ಮೊದಲನೇ ಆಕ್ಷೇಪ ಇದ್ದಿದ್ದು. ಕಾಂತರಾಜು ವರದಿ ಎಲ್ಲಿ ಅನ್ನೋದನ್ನ ನಾನು ಅವತ್ತಿಂದ ಕೇಳ್ತಾ ಇದ್ದಿದ್ದು. ಕಾಂತರಾಜು ವರದಿ ಎಲ್ಲಿ ಈಗಿದೆ ಅಂತ ಈಗಲೂ ನಾನು ಮತ್ತೆ ಕೇಳ್ತೇನೆ. ನೂರ ಅರವತ್ತೈದು ಕೋಟಿ ರೂಪಾಯಿನ ಖರ್ಚು ಮಾಡಿ ಕಾಂತರಾಜು ವರದಿ ಎಲ್ಲಿದೆ ಹಾಗಾದ್ರೆ? ಆ ಕಾಂತರಾಜು ವರದಿಯನ್ನ ಮಂಡನೆನೇ ಮಾಡದೆ ನೀವು ಸುಮ್ಮನೆ ಏಕಾಏಕಿ ಜಯಪ್ರಕಾಶ್ ಹೆಗಡೆ ವರದಿಯನ್ನ ತೆಗೆದುಕೊಂಡು ಬಂದು ಈಗ ಜನರನ್ನ ಅದಕ್ಕೆ ಮಂಕು ಬೂದಿ ಎರಚಿ ಮತ್ತೊಂದು ವರದಿಯನ್ನು ತರ್ತೀನಿ ಅಂತಂದ್ರೆ ನಿಮ್ಗೆ ಇದನ್ನೇ ಇದನ್ನೇ ಕೇಳ್ತಾ ಇರೋದ? ಅಂದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯನವ್ರ ಬಾನಲ್ಲಿ ನೀವು ಶಾಶ್ವತವಾಗಿ ಇದನ್ನೇ ಹೇಳ್ತಾ ಇರೋದ? ತೊಂಬತ್ತು ದಿನದಲ್ಲಿ ಹೊಸ ಜಾತಿ ಗಣತಿ ಬಿಡಿ, ತೊಂಬತ್ತು ದಿನದಲ್ಲಿ ನೀವ್ ಇರ್ತೀರಾ ಅನ್ನೋದು ಸ್ಪಷ್ಟ ಮಾಡಿ ಮೊದಲು.
ನನ್ನ ಪ್ರಶ್ನೆ, bjp ಯ ಆಗ್ರಹದಲ್ಲೇ ಗೊಂದಲ ದ್ವಂದ್ವತೆ ಇದೆ ಅಂತ ಹೇಳ್ತಾ ಇರೋದು. ಅವಾಗ ಒಂದು ಅವಾಗ ಆಗ್ರಹ ಮಾಡ್ತಾರೆ.
bjp ಬಹಳ ಸ್ಪಷ್ಟವಾಗಿ ಹೇಳಿತ್ತು, ಜಾತಿ ಗಣತಿಗೆ ನಾವು ಯಾವತ್ತೂ ಕೂಡ ವಿರೋಧ ಮಾಡಲಿಲ್ಲ. ಜಾತಿ ಗಣತಿಯನ್ನ ಇಡೀ ದೇಶದಲ್ಲಿ ಮಾಡ್ತೀವಿ ಅಂತಂದಾಗ ನಾವೇ ಸ್ವಾಗತಿಸಿದ್ವಿ. ಮತ್ತು ಕೇಂದ್ರ ಜನಗಣತಿ ಮತ್ತು ಜಾತಿ ಗಣತಿಯನ್ನ ಮಾಡ್ಲಿಕ್ಕೆ ಹೊರಟಾಗ ಇದು ಏಕಕಾಲದಲ್ಲಿ ಇಡೀ ದೇಶದಲ್ಲಿ ನಡೀಲಿ, ಮತ್ ಮತ್ತೆ ಪ್ರತ್ಯೇಕವಾಗಿ ನಡೆಯೋದು ಬೇಡ ಅನ್ನೋದು ಕೂಡ ಸ್ಪಷ್ಟ ಆಗಿತ್ತು. ಈಗ ಮುಖ್ಯಮಂತ್ರಿಗಳು ನನ್ನ ವರದಿ, ನನ್ನ ದತ್ತಾಂಶ ಸರಿ ಇದೆ ಅಂತ ಹೇಳ್ತಾ ಇದ್ರಲ್ಲ, ಈಗ ಇದಕ್ಕೆ ಯಾರನ್ನ ಹೊಣೆಗಾರನ ಮಾಡ್ತೀರಿ ಅಂತ.
ಸರ್, ಈಗ ಜಯಪ್ರಕಾಶ್ ಹೆಗಡೆ ವರದಿನ ಸ್ವೀಕಾರ ಮಾಡಿ ಇಂಪ್ಲಿಮೆಂಟ್ ಮಾಡಕ್ಕೆ ಹೊರಟಾಗ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ವಿರೋಧ ಬಂತು. ಆಗ ಸಿದ್ದರಾಮಯ್ಯ ಅವರಿಗೆ ಇದಕ್ಕಿದ್ದ ಧೈರ್ಯ ಹೋದ ತಕ್ಷಣ ಹೈಕಮಾಂಡ್ ಹೇಳಿದ ತಕ್ಷಣ ಬದಲಾವಣೆ ಆಗ್ತಾರೆ ಅಂತಂದ್ರೆ ಅದು ಇಳಿಸು ಮಟ್ಟಿಗೆ.
ಒಂದು ಕಮಿಟ್ಮೆಂಟ್ ನಿಜವಾಗಿ ಬದ್ಧತೆ ಇದ್ದಿದ್ರೆ, ನಿಜವಾಗಿ ಬದ್ಧತೆ ಏನಾದ್ರು ಇದ್ದಿದ್ರೆ ನಾನು ಇದಕ್ಕೆ ನಾನೇ ವರದಿ, ನಾನೇ ಮಾಡಿಸಿದಂತ ವರದಿ, ನಾನೇ ತಯಾರಿ ಮಾಡಿಸಿದಂತ ವರದಿ, ನನ್ನ ಕ್ಯಾಬಿನೆಟ್ ಅಲ್ಲೇ ಇದಕ್ಕೆ ದುಡ್ಡು ಕೊಟ್ಟಿದ್ದು, ಇದಕ್ಕೆ ಹೈಕಮಾಂಡ್ ಅಡ್ಡಿ ಬರೋದು ಬೇಡ ಅಂತ ಹೇಳಬೇಕಾಗಿತ್ತು. ಒಂದು ಕಡೆ ರಾಹುಲ್ ಗಾಂಧಿ ಅವರು ಜಾತಿ ಗಣತಿಗೆ ಬದ್ಧರಿದ್ದಾರೆ ಅನ್ನೋ ಕಾರಣಕ್ಕೆ ತರಾತುರಿನಲ್ಲಿ ಬಂದು ಕ್ಯಾಬಿನೆಟ್ ಅಲ್ಲಿ ಅದನ್ನು ಸ್ವೀಕಾರ ಮಾಡಿದ್ರು. ಈಗ ಮತ್ತೊಮ್ಮೆ ತೆಗೆದುಕೊಂಡು ಹೋಗಿ ಇದನ್ನ ಕಸದ ಬುಟ್ಟಿಗೆ ಹಾಕಿದ್ದಾರೆ. ಅಂದ್ರೆ ನಿಮ್ ನಿಲುವಿನಲ್ಲೇ ಬಹಳ ದ್ವಂದ್ವ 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 ಇದೆ ಅಂತ. ಮತ್ತು ಹಿಂದುಳಿದ ವರ್ಗದವರ ಬಗ್ಗೆ ಬದ್ಧತೆ ಇದ್ದಿದ್ರೆ ನೀವು ಈ ರೀತಿ ದಿನಕ್ಕೊಂದು ರೀತಿಯಾದಂತಹ ಹೇಳಿಕೆಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಸರಿ, ಈಗ ಒಂದು ಕಾಲ್ತುಳಿತ ದುರಂತದಿಂದ ಜನರ ಗಮನ ಬೇರೆಡೆ ಸೆಳೆಯಲು ಈ ತಂತ್ರ ಮಾಡಿದ್ರ?
ಹಂಡ್ರೆಡ್ ಪರ್ಸೆಂಟ್ ಅದು ಒಂದಿದೆ. ಕಾಲ್ ನಾನು ಅದಕ್ಕೆ ಹೇಳಿದ್ದು ಜಾತಿ ಗಣತಿಯ ಕಾಲ್ತುಳಿತಕ್ಕೆ ಒಳಗಾಗಿದ್ದಾರೆ ಅಂತ. ಕಾಲ್ತುಳಿತದಿಂದ ಕಾಲ್ತುಳಿತದ ಆಪಾದನೆಗಳಿಂದ ಜರ್ಜರಿತರಾಗಿರುವಂತಹ ಸರ್ಕಾರ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಇಡೀ ರಾಜ್ಯ ಒತ್ತಾಯ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಮತ್ತು ಈ Rcb ವಿಜಯೋತ್ಸವ ಮತ್ತು ಕಾಲ್ತುಳಿತ ಇದರಲ್ಲಿ ಎಲ್ಲದರಲ್ಲೂ ಮುಖ್ಯಮಂತ್ರಿಗಳು ಸರ್ಕಾರ ಮತ್ತು ಫೇಲ್ಯೂರ್ ಆಗಿರುವಂತದ್ದು ಯಾವ್ದ್ರಲ್ಲಿ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ? ಇಡೀ ಇದರಲ್ಲಿ ಫೇಲ್ಯೂರ್. ಒಬ್ಬ ನೇತೃತ್ವ ವಹಿಸಿರುವಂತ ಲೀಡರು ಚುನಾವಣೆ ಸ್ಪರ್ಧೆನಲ್ಲಿ ಸೋತಾಗ ನನ್ನ ನಾಯಕತ್ವದ ನನ್ನ ನಾಯಕತ್ವದಲ್ಲಿ ನಾವು ಚುನಾವಣೆ ಸೋತ್ವಿ ಅಂತ ಒಪ್ಕೋಬೇಕು. ಅದು ಬಿಟ್ಟು ಇವಿ ಇ ವಿ ಎಂ ಮೇಲೆ ಎತ್ತಾಕ್ಬಿಡೋದು. ಇಲ್ಲಿ ಯಾವುದೋ ಒಂದು ಘಟನೆ ಕಾರ್ಯಕ್ರಮವನ್ನ ಸ್ವತಃ ಆಯೋಜನೆ ಮಾಡಿ ನಂತರ ನನಗೆ ಗೊತ್ತೇ ಇಲ್ಲ, ಇದು ಪೊಲೀಸರಿಗೆ ಗೊತ್ತಿದೆ ಅಂತೇಳಿ ಪೊಲೀಸರ ಮೇಲೆ ಎತ್ತಾಕೋದು ಎಷ್ಟರ ಮಟ್ಟಿಗೆ ಸರಿ? ಕೇಂದ್ರದವರು ಚುನಾವಣೆ ಸೋತಾಗ ಇ ವಿ ಎಂ ಮೇಲೆ ಎತ್ತಾಕ್ತಾರೆ, ಇವ್ರು ಇಲ್ಲಿ ಕಾಲ್ತುಳಿತ ಒಳಗಾದಾಗ ನನಗೇನು ಗೊತ್ತೇ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ ಅಂತಂದ್ರೆ ಇದಕ್ಕಿಂತ ಬೇಜವಾಬ್ದಾರಿತನ ಇನ್ಯಾವ ಮುಖ್ಯಮಂತ್ರಿನೂ ಕೂಡ ನಿರೀಕ್ಷೆ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ.
ಇವತ್ತು ಜನಾರ್ದನ್ ರೆಡ್ಡಿ ಅವರು ಬೇಲಾಗಿದೆ. ಏನೋ ಒಂದು ಕಾರ್ಯದರ್ಶಿ ಅದನ್ನ ಅನಾವರಣ ಮಾಡಿದ್ರು. congress ಅವರು ಕೂಡ ಎಲೆಕ್ಷನ್ ಫಿಕ್ಸ್ ಮಾಡ್ತಿದ್ದಾರೆ.
ಪ್ರಕರಣ ನ್ಯಾಯಾಲಯದಲ್ಲಿದೆ, ಕೋರ್ಟಲ್ಲಿದೆ. ಇವತ್ತು ಅವ್ರಿಗೆ ಬೇಲ್ ಸಿಕ್ಕಿದೆ. ಆ ಬೇಲಿನೆಲ್ಲ ಕಾಪಿಗಳು ಬಂದ ನಂತರ ಬಹುಶಃ ಅವರೇ ಅದಕ್ಕೆ ಸಂಬಂಧಪಟ್ಟಂತ ಉತ್ತರಗಳನ್ನು ಕೊಡ್ತಾರೆ.
ವಾಲ್ಮೀಕಿ ನಿಗಮ ಹಗರಣ ಸಂಬಂಧಪಟ್ಟಂತೆ ಸರ್, ಈಗ congress ನ ಶಾಸಕರು ಮತ್ತು ಸಂಸದರ ಮನೆ ಮೇಲೆ ಸರಣಿ ದಾಳಿ ಆಗಿದೆ. ಇಡಿಯಿಂದ ಚುನಾವಣೆಗೆ ಹಣ ಬಳಕೆ ಮಾಡ್ಕೊಂಡಿದ್ದಾರೆ ಅಂತ.
ಇದು ಬಹಳ ಸ್ಪಷ್ಟ ಇತ್ತು. ಇಡಿ ತನ್ನ ಎಫ್ಐಆರ್ ನಲ್ಲಿ ಇದನ್ನ ಚುನಾವಣೆಗೆ ಬಳಕೆ ಮಾಡಿಕೊಂಡಿದ್ದಾರೆ, ಬೇರೆ ಬೇರೆ ಕಡೆಗೆ ಹಣ ದುರ್ಬಳಕೆ ಆಗಿದೆ ಅಂತ ಹೇಳಿ ಎಫ್ಐಆರ್ ನಲ್ಲಿ ಸೇರಿಸಿತ್ತು. ಆದ್ರೆ congress ಸರ್ಕಾರ ಇದನ್ನ ಎಫ್ಐಆರ್ ನಲ್ಲಿ ಸ್ವತಃ ನಾಗೇಂದ್ರ ಅವರ ಹೆಸರನ್ನು ಬಿಟ್ಟಿದ್ರು. ಅಂದ್ರೆ ಇಡೀ ಪ್ರಕರಣವನ್ನ ಮುಚ್ಚಾಕುವಂತ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡಿತ್ತು. ಆದ್ರೆ ಇಡೀ ತನಿಖೆ ಸರಿಯಾಗಿ ನಡೆದಿತ್ತು. ಮತ್ತು ಇಡೀ ಚುನಾವಣೆಯನ್ನ ಇಡೀ ಚುನಾವಣೆಯನ್ನ ವಾಲ್ಮೀಕಿ ನಿಗಮದ ಹಣದ ಮುಖಾಂತರವೇ ಬಳ್ಳಾರಿಯ ಚುನಾವಣೆ ನಡೆದಿತ್ತು ಅನ್ನೋದು ಸ್ಪಷ್ಟ ಆಗಿದೆ. ಇನ್ನಷ್ಟು ತನಿಖೆ ತೀವ್ರಗೊಳ್ ತೀವ್ರಗೊಳ್ಳಬೇಕು ನಾವು ಆಗ್ರಹಿಸ್ತೇವೆ, ನಿರೀಕ್ಷೆ ಮಾಡ್ತಾ ಇದ್ದೇವೆ. ಶೀಘ್ರ ಇದು ಬೇಗ ಬೆಳ ಬೆಳಕಿಗೆ ಬರಲಿ, ಇದರಲ್ಲಿ ಯಾರ್ಯಾರು ತಪ್ಪಿತಸ್ಥರಾಗಿದ್ದಾರೆ ಅವರೆಲ್ಲರ ಮೇಲೂ ಕೂಡ ಶಿಕ್ಷೆ ಆಗಲಿ ಅಂತೇಳಿ ನಾವು ನಿರೀಕ್ಷೆ ಮಾಡ್ತೇವೆ. Thank you sir.
ಇನ್ನೊಂದು ಬಹಳ ಇಂಪಾರ್ಟೆಂಟ್ ಅಂದ್ರೆ, ಯಾವತ್ತೂ ಸಿದ್ದರಾಮಯ್ಯ ಅವ್ರನ್ನ ಕೇಂದ್ರದ ಹೈಕಮಾಂಡ್ ರಾಹುಲ್ ಗಾಂಧಿ ಅವರು ಓನೇ ಮಾಡ್ಕೊಂಡಿಲ್ಲ. ಉದಾಹರಣೆಗೆ ಹೇಳ್ತೇನೆ, ಈಗ ಉದಾಹರಣೆಗೆ ಕರ್ನಾಟಕ ರಾಜ್ಯದಲ್ಲಿ ನಡೆದಂತ ಜಾತಿ ಸಮೀಕ್ಷೆ ಏನ್ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ, ರಾಹುಲ್ ಗಾಂಧಿ ಅವರು ಹೇಳ್ತಾರೆ ತೆಲಂಗಾಣದ ಮಾದರಿಯಲ್ಲಿ ನೀವು ಜಾತಿ ಸಮೀಕ್ಷೆಯನ್ನ ಮಾಡಿ ಅಂತ ಕೇಂದ್ರಕ್ಕೆ ನಮ್ಮ ಎನ್ ಡಿ ನಮ್ಮ ಎನ್ ಡಿ ಎ ಗವರ್ಮೆಂಟ್ ಹೇಳ್ತಾ ಇದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ಅವರ ಜಾತಿ ಗಣತಿ ಸರಿ ಇಲ್ಲ ಅಂತ ರಾಹುಲ್ ಗಾಂಧಿ ಆಲ್ರೆಡಿ ಡಿಸೈಡ್ ಮಾಡಿದ್ರು ಮುಂಚೆನೆ congress ನ ಹೈಕಮಾಂಡ್. ಇಲ್ಲಾಂದ್ರೆ ಕರ್ನಾಟಕದ ಮಾದರಿಯಲ್ಲಿ ಮಾಡಿ ಅಂತ ಹೇಳ್ಬೇಕಾಗಿತ್ತು. ಅವ್ರು ಹೇಳ್ತಾ ಇದ್ದಾರೆ ತೆಲಂಗಾಣದ ಮಾದರಿಯಲ್ಲಿ ಮಾಡಿ ಅಂದ್ರೆ ಸಿದ್ದರಾಮಯ್ಯ ಅವರ ಜಾತಿ ಗಣತಿ ತಪ್ಪು ತಪ್ಪಾಗಿದೆ ಅಂತ ಹೈಕಮಾಂಡ್ ಯಾವತ್ತೂ ಡಿಸೈಡ್ ಮಾಡಿದೆ.
ಇದ್ರ ಜೊತೆಗೆ ರಾಹುಲ್ ಗಾಂಧಿ ಅವ್ರದ್ದು ಒಂದು ಹ್ಯಾಬಿಟ್ ಇದೆ. ರಾಹುಲ್ ಗಾಂಧಿ ಅವ್ರದ್ದು ಎರಡ್ ಸಾವಿರದ ಹದಿಮೂರಲ್ಲೂ ಕೂಡ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಕ್ಯಾಬಿನೆಟ್ ಒಂದು ಆರ್ಡಿನೆನ್ಸ್ ನ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಬಂದು ಹರಿದು ಬಿಸಾಕ್ತಾರೆ. ಇವತ್ತು ನಮ್ಮ ಸಿಎಂ ಮತ್ತೆ ಡಿ ಸಿ ಎಂ ಅವರು ನಾಚಿಕೆ ಮಾನ ಮರೆಯಲ್ದಿರ ಅಲ್ಲಿ ಎತ್ಕೊಂಡು ಹೋಗ್ತಾರೆ ರಿಪೋರ್ಟ್. ಇದನ್ನ ರಿಜೆಕ್ಟ್ ಮಾಡಿದ್ಯಾರು ಅಂದ್ರೆ ಇವರ ಕ್ಯಾಬಿನೆಟ್ ಅಲ್ಲ, ಇವತ್ತು ಅವ್ರ ಹೈಕಮಾಂಡ್ ರಿಜೆಕ್ಟ್ ಮಾಡುತ್ತೆ. ಇದು ಕೂಡ ಒಂದು ಅವಮಾನ ಅಂತ ನಾನು ಸಿಎಂಗೆ ಮತ್ತೆ ಡೆಪ್ಟಿ ಸಿಎಂಗೆ ಹೇಳ್ತೀನಿ, ಅವ್ರು ಮೊದಲು ರಿಸೈನ್ ಮಾಡಬೇಕು. ಇದು ನೈತಿಕ ಹೊಣೆ ಹೊತ್ತು. ಯಾಕೆ ಅಂತ ಹೇಳಿದ್ರೆ ಇವತ್ತು ಇವತ್ತು ತೊಂಬತ್ತು ದಿವಸದಲ್ಲಿ ಮಾಡ್ತೀನಿ ಅಂತ ಹೇಳೋದು, ಇವ್ರು ಹೇಳ್ದಂಗೆ ತೊಂಬತ್ತು ದಿವಸ ಇವರು ಒಂದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗಿ ಮುಂದುವರಿಲಿಕ್ಕೆ ಇವ್ರಿಗೊಂದು ಆ ಏನೋ ಒಂದು ಗಡುವು ಹಾಕೊಂಡಿದ್ದಾರೆ.
ಇವ್ರಿಗಿರೇ ಗಡುವು ಹಾಕೊಂಡಿದ್ದಾರೆ.
ಇದನ್ನ ಜನ ಈಗ ತಿರ್ಗಾ ಇದನ್ನ ತೊಂಬತ್ತು ದಿವಸ ಆದ್ಮೇಲೆ ಒಂದು ಆರು ತಿಂಗಳು ಒಂದು ವರ್ಷ ಆದ್ಮೇಲೆ ಮಾಡ್ಕೊಂಡೋದ್ರೆ ರಾಹುಲ್ ಗಾಂಧಿ ಹಿಂಗೆ ಹಿಂದೆ ಹೇಗೆ ಎರಡ್ ಸಾವಿರದ ಹದಿಮೂರಲ್ಲಿ ಆರ್ಡಿನೆನ್ಸ್ ಹರಿದಾಕಿದ್ರು, ಇದನ್ನು ಹರಿದಾಕಿದ್ರು ಕೂಡ ಏನ್ ಆಶ್ಚರ್ಯ ಪಡಬೇಕಾಗಿಲ್ಲ. ಇವ್ರಿಗೆ ಯಾವತ್ತಾವತ್ತು ಆ ಒಂದು ಇವ್ರಿಗೆ ತೊಂದರೆ ಆಗುತ್ತೋ ಆವಾಗ ಒಂದು ಒ ಬಿ ಸಿಯ ಒಂದು ಶೀಲ್ಡು ಮತ್ತೆ ಒಂದು ಜಾತಿ ಗಣತಿ ಅಂತ ಹೇಳಿ ಮಾಡ್ತಾರೆ.
ರಕ್ಷಾ ಕವಚ.
ಜನಕ್ಕೆ ಸಂಪೂರ್ಣವಾದ ವಿಶ್ವಾಸ ಹೋಗಿದೆ. ತೊಂಬತ್ತು ನಾಲ್ಕು ವರ್ಷಗಳ ನಂತರ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಆಗಿದ್ದು ಮೊದಲನೆಯ ಒಂದು ಜಾತಿ ಗಣತಿ. ಇದು ನರೇಂದ್ರ ಮೋದಿ ಅವರು ಇವತ್ತು ಮಾಡಿರೋ ಜನ ಒಪ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಕೂಡ ಕೇಂದ್ರ ಸರ್ಕಾರ ಮಾಡುವಂತಹ ಒಂದು ಜನ ಮತ್ತೆ ಜಾತಿ ಗಣತಿಗೆ ಪರ ಜನಕ್ಕೆ ವಿಶ್ವಾಸ ಇದೆ. ಅದನ್ನು ಇವರು ಪಾಲಿಸ್ಕೊಂಡು ಹೋಗೋದು ಒಳ್ಳೇದು ಅಂತ ನಾನು.
Thank you.